ಹ್ಮ್ ಅಲ್ಲಿ ನೋಡ್ರಿ ಅಂಕಲ್ ಹೆಂಗೆ ಏರಕತ್ತಾರ. ಯಾವಾಗ ದೇವ್ರಿಗೆ ಹೊರ್ಸಿದ್ರಿ, ಈಗ ಹೈಕೊಂಡಾರ ಅವ್ರು.
ಇಲ್ಲ, ಅದು ಒಲೆದಾಗ ನಾ ಕೊಡ್ತಾ. ಹ್ಞೂ ಹ್ಞೂ, ಆಯ್ತು ಆಯ್ತು, ಹೋಗು.
ಏನು ಲೆದರ್ ತೆಗಿ ಅಂಕಲ್ ಮನಿ ಬಂದಾಗ ಹೌದೇನತ್ತ. ಈಗ ನೋಡ್ರಿ, ಎಲ್ಲರೂ ಹೊಲತ್ತೀವಿ ನಾವು. ಈಗ ಆಟೋ ತಗೋಬೇಕೀಗ, ಬಡ ಬಡ ಹೋಗಮ್. ನಡ್ಕೋತ ಹೊಂಟೀವಿ ನೋಡ್ರಿ ನಾವೆಲ್ಲರೂ. ಹಾ ಹಾ ಚಿಕ್ಕಿ ನೀನ್ ಹೆಣ್ತೇಳ, ಚಿಕ್ಕಿ ಚಿಕ್ಕಿ ನೀನ್ ಹೆಣ್ತೇಳ. ವಾ, ಏನ್ ಪೋಸ, ಏನ್ ಸುದ್ದಿ, ಏನ್ ಪುಟಾಣಿ ಹಿಂಡಿ ನಾವಲ್ಲ. ಅನ್ನ, ಪಾಪಡ, ಸಾಂಬಾರ್ ಸಾಕು. ಹ್ಯಾಪಿ ಬರ್ಡೇ ದೀಕ್ಷಾ ಪುಟ್ಟ, ಗಾಡ್ ಬ್ಲೆಸ್ you. ಇವಾಗ ಇವಕ್ಕೆ ತಲಬಾಗಲ ಮನಿ ಅಂತೀರಿಲ್ಲ ಅವಾಗ. ಎತ್ತು ಇನ್ನು ಅಥರ್ವ ಇನ್ನು ಇಲ್ಲಿ ನೋಡ್ರಿ, ಇಲ್ಲಿ ಈಗ ಆಲೂ ಕುದಿಲಿಕತ್ತದ, ಚಟ್ನಿ ಮಾಡಿ ಬಂದೀನಿ. ಇದಿಷ್ಟು ಆಲೂಗಡ್ಡೆ ಪಲ್ಯ ಮುಗಿಸ್ಕೊಂಡು ಕೆಸಿ ಅಂದ್ರೆ ಇದ್ರ ಮ್ಯಾಗೆ ದೋಸೆ ಮಾಡಲತ್ತಾರ. ಇಲ್ಲೇ ಹಚ್ಚಿಟ್ಟಿ ನೋಡಾಮ್ರಿ.
ನಮ್ಮ ಮಮ್ಮಿಗೆ ಇಲ್ಲಿ ದೋಸೆ ಮಾಡತ್ತ.
ಹ್ಮ್ ದೋಸೆ ನಡ್ದವ ನೋಡ್ರಿ. ದೋಸೆ ಚಂದನತ್ತ. ಇನ್ನೊಂದು ಕಟ್ಗೆ ಹಚ್ಲೇನಲ್ಲತ್ತೀನಿ, ಸಣ್ಣದು ಇನ್ನೊಂದು ಈ ಕಡೆ ಸೈಡಿಗೆ. ಇದು ಹಾಕೋರಿ, ಅದೇ ಹೈಕೋರಿ, ಅದೇ ಚಂದ ಕಾಣಿಸ್ತದ.
ನೋಡಿ ಗೈಸ್, ದೋಸೆ.
ಅವ ಜಟ್ಟಮ್ಮನು ಅದೇ ಹೈಕೋತಾನ, ಅದೇ ಹೈಕೋರಿ. ವಾಪಸ್ ಬನಾಯ್. ನಾ ನನ್ನ ರೀತಿಲಿ ದೋಸೆ ಹೆಂಗೆ ಹಾಕ್ತೀನಿ ನೋಡ್ರಿ. ಜರ ಎಣ್ಣೆ ನೀರು ಸಿಂಪಡಿಸಿ ಜರ ಎಣ್ಣೆ ಹಾಕ್ತೀನಿ. ಹಿಂಗೆ ಹಿಟ್ಟು ತೋತೀನಿ, ಹಿಂಗೆ ಹಾಕ್ತೀನಿ.
ಅರೆ ಯಾರ್.
ಹಿಂಗೆ ಎಣ್ಣೆ ತಗೋದ್ರಿ ಜರ, ಇದ್ರ ಮ್ಯಾಗ ಹಿಂಗೆ ಹಾಕೋದು. ಗಂಗಳ ತಗೊಂಡು ಇದ್ರ ಮ್ಯಾಗ ಮುಚ್ಚಿ ಬಿಡೋದು. ಏನಂದಿ ಪಾರ್ವತಿ? ಏನಂದಿ?
ಅವ ಕೆಲ್ಸಕ್ಕೆ ಹೋಗಲ್ಲ ಏನ್, ಅದಕ್ಕೆ ಅವನಿಗೆ ಇದ್ರಾಗ ರೈಲ್ವೆ ಡಬ್ಬಿದಾಗ ಕೆಲಸ ಹಚ್ಬೇಕಲ್ಲತ್ತೀವಿ. ಇಡ್ಲಿ ಚಾಯ್ ದೋಸಾ ವಡಪಾವ್ ಮಾಡ್ಕೋತಿರ್ತಾನ ಈಗವ. ಅಂಕಲ ಅವನಿಗೆ ಹೆಂಗಾರೆ ಮಾಡ ಅವನಿಗೆ ಹಚ್ಚಿ ರೈಲ್ವೆದಾಗೆ ಚಲೋ ಸೆಟ್ ಆತ ನಿಮ್ಮ ಮಗ. ಚಾ ಬ್ರೆಡ್ ಬಿಸ್ಕಿಟ್ ಚಾಕ್ಲೇಟ್ ಅನ್ಕೋತ ಎಲ್ಲ ಹೋದನವ ಅಣ್ಣ ಹಾರ್ದನು ಯಾಕ ನೋಡ್ಗ ಪಟ್ ಅಂತ ಅವನಿಗೆ.
ಚಾ ಕೊಡ್ಲಿ.
ಈಗೇನ್ ಬೇಕತ್ತ ಅವನಿಗೆ? ಇಡ್ಲಿ ಬೇಕತ್ತ ಏನು ಅವನಿಗೆ? ಅವನಿಗೆ ಮಸಾಲೆ ದೋಸೆ ಬೇಕತ್ ನೋಡ್ರಿ ಅವನಿಗೆ. ನನ್ನ ಮೈದಾನಾಗ ಹ್ಞೂ ಹಾಸ್ಟೆಲ್ ಕೆಲಸ ಈಗ ಆಕಿ ಹಾಸ್ಟೆಲ್ ಈಕಿ ರೋಡಿಗೆ ಈಕಿ ನಾವು ಊರಾಗಿರ್ಲಾರ್ದಕ್ಕಿ. ಈಗ ಯಾರಾದ್ರೂ ಮೂರು ಮಂದಿ
ಅಭಿಷೇಕ ಅಣ್ಣ ನಿಮ್ಮ ಮಾಮ.
ಹ್ಞೂ ಕೊಡು ಕೊಡು ಇನ್ನ ವೈ ಬಡ ಬಡ ಹಾಕಂಬ್ರಿ ದೋಸೆ. ಈಗ ವಿಡಿಯೋ ಮಾಡ್ಕೊ ಕುಂದ್ರಪ್ಲೆ ಇಲ್ಲ ಈಗ.
ನಮ್ಮ ಮಮ್ಮಿ ಇಲ್ಲಿ ದೋಸೆ ಮಾಡತಾಳ. ಅವ್ರ ನಮ್ಮ ಬಬ್ಲಿ ಹತ್ತಿ ಅಂದ್ರ ಗರ್ಮ ಗರಂ ಜಡ್ಲಿತ್ತಾಳ.
ತಿನ್ನೋದೇ ಒಂದು ಉಂತ ಹಂಗ ಅನ್ಬ್ಯಾಡ್ಲಿ. ಇಲ್ಲಿ ನೋಡ್ರಿ ದೋಸೆ ಅಲ್ಲತ್ತವ. ಈಗ ಮಾತ್ರ ಚಕ್ಕದಾಗ ನನ್ನ ದೋಸೆನೇ ಸುಟ್ಟತ್ ನೋಡ್ರಿ. ಆಲೂಗಡ್ಡಿ ಪಲ್ಯ ಚಟ್ನಿ
ಆಯ್ತು ಖತಮ್.
ಮತ್ತೊಂದ್ ದಿವಸ ಆಮೇಲೆ ಪಡ್ ಮೇಡಮ್. ನೋಡ್ರಿ ಫ್ರೆಂಡ್ಸ್ ಮಸ್ತನತ್ತ ಈಗ ಇಲ್ಲಿ ಗರಂ ಗರಂ ದೋಸೆ ರೆಡಿ ಆಗ್ಯದ. ಮತ್ತಂದ್ರ ಆಲೂಗಡ್ಡಿ ಪಲ್ಯ ಮತ್ತಂದ್ರ ಚಟ್ನಿ ಎಲ್ಲ ರೆಡಿ ಆಗ್ಯಾವ ನೋಡ್ರಿ.
ಈ ಕಡೆ ನಮ್ ಈ ಕಡೆ ನಮ್ ಬಬ್ಲಿ.
ಇಲ್ಲಿ ನೋಡ್ರಿ ನಮ್ಮ ಮಾಮ ಎಷ್ಟೊಂದ್ ಕಾಣಿಸ್ಲತ್ತಾರ ಈಗ ನೇರು ಶರ್ಟ್ ಹಾಕೊಂಡ್. ಅದು ಇನ್ನೊಂದ್ ಜರ ಉದ್ದ ಮಾಡಿಲ್ಲ,
ಹಾ
ಇನ್ನೊಂದ್ ಜರ ಉದ್ದಿರ್ತಿಬೇಕಿತ್ತು, ಚಂದ ಅನಸ್ತಿತ್ತು.
ದಾರ ಇದ್ರಾಗಿಟ್ಟಿಲ್ಲ.
ಅವ್ರ ಚಿಕ್ಕಿ ನೋಡಿ ಮುಟ್ಟ ಮುಟ್ ನೋಡ್ಲತ್ತಾರ ಅವ್ರ ತಾತಾಗ. ಹ್ಮ್ ನೋಡ್ರಿ ನೋಡವ್ರ ಅತ್ತಿ ಹೆಂಗ್ ಮಾಡ್ತಾರ. ಅಕ್ಕಿ ಅಕ್ಕಿಗಿಟ್ಟು ಸತ್ತಾಸ್ತಾರ ಇವ್ರಿಬ್ರು ರೀ. ಈ ಕಡೆಯಿಂದ ಎಲ್ಲರು
Thank you for ಬೂ ಬೂ ಅದ ಇದು ಬೂ
ಬೂವ ಬೂ ತೊಂಬ ಅಂತ ನೋಡಿ.
ಬೂ ಬೂ.
ಹಂಗಾಗ ಚಿಕ್ಕು ಮಿಕ್ಕು ಇಡ್ಲಿ ದೋಸೆ ಚಟ್ನಿ ಪಲ್ಯ ಮಿಕ್ಕು ಹೆಂಗಾಗ್ಯದ? ಚಂದ.
ಏನ್ ಯಾವ್ದು ನೀರ್ ತೆಗ್ದಿದ್ದು?
ಏ ಅವಾಜ್ ಕಮ್ಮ ಆಕಿ ಅಂತಂದ ಸುಮ್ ಕುಡಿ.
या फिल्टर पानी पीता हूँ मैं, आपको बोला तो है मैंने.
ಅವ್ ಖಲಾಸಾಗ ಚಾಚು ತರ್ಲಕ್ ಹೋಲತ್ತಾನ, ಅವನಿಗಂದ್ ಕೊಡು. ನೋಡ್ರಿ ಫ್ರೆಂಡ್ಸ್, ನಮ್ಮ ಅತ್ತಿ ಆ ಕಡೆ ಅಕ್ಕಿ ಬಟ್ಟೆ ಒಗ್ದ ಅಕ್ಕಿ ಹಿಂಡ್ ಆ ಕಡೆ ಒಣಗ್ಸಿ ಬರ್ತಾ ಅಕ್ಕಿ ಹಿಂಡ್ ಕೊಟ್ಟಿದ್ದು. ಈ ಏನಾರ ನಾ ತಿಕ್ತಿಲ್ಲ ಅಂದ್ರೆ ಬಂದು ಅವರೇ ತಿಕ್ಕೋತಿರ್ತಾರ. ನಾ ತೊಳಿಲಿಕತ್ತೀನಿ ನೋಡ್ರಿ. ಎರಡು ಕಡೆ ಕೆಲಸ ಮಾಡ್ತಾರ ಅವ್ರಂಗ ನಮ್ಗೆ ಆಗಲ್ಲ ನೋಡ್ರಿ.
ಉಸಕಂದ ಟ್ರಕ್ ಬಂದದ ಉಸಕ್ದ. ಇಲ್ಲೆಲ್ಲರ
ಅಣ್ಣ ನಮಗಿತ್ತು ಬ್ಲಾಗ್ದಾಗ
ಹಾ ಇವ್ರ ಬಂದರ.
ಪೇಪರ್ ಬಂದದ ಉಸಿದಾಗ್ಲಿತ್ತದ ಪೊಲೀಸ್ ನೋಡ್ದು ಮತ್ತೆ ಇಲ್ಲೇ ಬಂದು ಹಿಡಿತಾರ ನೋಡು.
ಏನಾಗಲ್ಲ
ಈಗಿನ ಬ್ಲಾಕ್ ಆಗಲಿ.
ನಡಿಗಾಜ ಅಲ್ಲಿ ಎಲ್ಲರೂ ಕಲ್ ತಗಲಿತ್ತಾರ ಕಡೆ.
ಅವ್ರಿಗೆ ನಾಲ್ಕು ಮಂದಿ ಅರ.
ಅಲ್ಲಿನ ಅಲ್ಲಿ ಯಾರೋ ಮಂದಿ ಅದಾರ ಅಂತ ಅವ್ರ್ ಹೊಂಟ್ರ. ಅಲ್ಲೇನು ನಡಿಗಾಜಿಗೆ ಉಸಕ್ ಹಾಕ್ತಾರ.
ಏಯ್ ಬನ್ನಿ ಬನ್ನಿ, ಇಲ್ಲ ಬ್ಲಾಗ್ ಬ್ಲಾಗ್ ನ್ಯಾರೇ ವಿಡಿಯೋ ಯೂಟ್ಯೂಬ್ ಮ್ಯಾಚ್ಲಾಕ ಯೂಟ್ಯೂಬ್ ಮ್ಯಾಚ್ ವಿಡಿಯೋ
नहीं भाई, ग्यारह के फॉलोअर्स नहीं क्या?
ಎಲ್ಲರೂ ಉಸುಕ್ ತೊಗೊಂಬಂದ್ರಿ. ಇದು ಉಸುಕಿನ ಗಾಡಿ ಈಗ ಹೊಲ್ತದ. ಉಸುಕ್ ಹಾಕ್ಯಾರ ಎಲ್ಲರೂ. ಇಲ್ಲೆಲ್ಲರ ಇಲ್ಲೇ ನೋಡ್ಲಕ್ ಬಂದಾರ ಎಲ್ಲರೂ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ತಲೆ ಕೊಲತ್ತಾಳ.
ಕರ್ಲ್ಸ್ ಮಷಿನ್, ಕ್ರಿಂಪಿಂಗ್ ಮಷಿನ್ ಎರಡೂ ನೋಡ್ರಿ ನಾ ಗರಂ ಮಾಡಕ್ ಇಟ್ಟಿನಿ. ನಾ ಮಾಡ್ಕೋತೀನೋ ಏನ್ ಮಾಡ್ತೀನೋ ಗೊತ್ತಿಲ್ಲ.
ಆಯ್ತು, ಇವ ಸಂಜೆಗೆ ಹೋಗ್ತೀವಿ ನಾವು. ಮುಗದ ಬಳಿಕ ಉಳ್ಕಿದ್.
ನಮ್ಮ ಮನ್ಯಾಗಿಂದು ನೋಡ್ಬೇಕಲ್ರಿ ಫ್ರೆಂಡ್ಸ್, ಎಲ್ಲ ಕೆಲ್ಸನೂ ಅದ. ಪಾಪ ಅವ್ರು ಫೋನ್ ಫೋನ್ ಮಾಡತ್ತಾರ. ಜಲ್ದಿ ಜಲ್ದಿ ರೆಡಿ ಆಲತ್ತೀನಿ ನೋಡ್ರಿ. ಇಲ್ಲಾಂದ್ರೆ ನಮ್ಮ ನಾದ್ನಿಗೆ ಬೀಳ್ತಾರೆ ಇಷ್ಟು ಪೆಂಡಿಂಗ್ ಹಾಕಿ ಇವೆಲ್ಲ ಮಾಡ್ಬೇಕಾಗ್ತದೆ.
ಯಪ್ಪು, ಎಷ್ಟು ಪ್ರೀತಿ ನಾದ್ನಿ ಮ್ಯಾಲ.
ಮತ್ತ್ ಬರೋದೇ ಎರಡು ದಿನ ಬರ್ತೀವಿ, ಅದನ್ನು ಮಾಡ್ಲಿಲ್ಲ ಅಂದ್ರೆ ಹೆಂಗೆ?
ನಾದ್ನಿ.
ಈಗ ನೋಡ್ರಿ, ನಾವೆಲ್ಲರೂ ರೆಡಿಯಾಗಿ ಹೋಲತ್ತೀವಿ ನೋಡ್ರಿ. ಈಗ ಬರ್ರಿ ಹೋಗಮ್. ಕಬ್ಬಿನ ಟ್ಯಾಕ್ಟ್ರಿ ನನ್ನ ಬಾಜುದೇ ಹೊಲತ್ತದ, ಎಲ್ಲ ಮಾಮ ಹೊಲಕತ್ತಾರ ಕಾಣಿಸ್ಲತ್ತಾರಿ. ಇತ್ತು ಸಿಟಿ ಹೊಂಟಾರ. ಈಗ ಆಲ್ರೆಡಿ ಒಂದಾಗ್ಯದ್ರಿ ಟೈಮ. ನಾವ್ ಇನ್ನ ಗುಲ್ಬರ್ಗ ಹೋಗ್ಬೇಕ್ರಿ. ಯಪ್ಪ, ನಾ ಹೆಂಗೆ ಕಾಣಿಸ್ಲತ್ತೀನಿ ರೀ? ಸೀರೆ ಹೆಂಗೆ ಕಾಣಿಸ್ಲತ್ತಾರ?
ಸೀರೆ ತಡ ನೋಡ್ ಮಮ್ಮಿ ಜರ.
ಅಕ್ಷಯ ಮತ್ತು ಅಕ್ಷತಾ ಅವ್ರ ಮನೆಗೆ ಹೋಗಿದ್ವಿ ಅಲ್ರಿ, ಅವ್ರು ಕೊಟ್ಟಾರ ನೋಡ್ರಿ ಈ ಸೀರೆ. ಚಂದ ಅನ್ಸ್ಲತ್ತದಲ್ಲ? ನಾವ್ ಅವ್ರಿ ಫುಲ್ ಕಾಮಿಡಿ ಮಾಡ್ತಾರ ನೋಡ್ರಿ. ನಾ ಹೆಂಗ ಅನ್ಸ್ಲತ್ತೀನಿ ಹೇಳ್ರಿ. ನಮ್ಮ ಅತ್ತಿ ಹೆಂಗ ಅನ್ಸ್ಲತ್ತಾರ? ಈ ಎಲ್ಲಕ್ಕಿಂತ ಜಬರ್ದಸ್ತ್ ಇತ್ತು ನಮ್ಮ ಅಮ್ಮನೇ ಕಾಣಿಸ್ಲತ್ತಾರ. ಆಂಟಿ ಮನಿ ಬಂದಾಗ ನೆನ ತೆಗಿ ಅಂಕಲಿಗೆ. ಓ, ಹೌದೇನತ್ರಿ ಈಗ? ಏ ಚಿಕ್ಕಿ.
ಹ್ಮ್ ಹೊಟ್ಟೆನ್ ಕಡಿ ಆಗದ್ರಿ ಕಾಮ್ನಿ ಸುಗರ್. ತಾಯಿದೇರ್ ಪ್ರಕೃತಿ ಹೆಂಗಿರ್ತದ ಮುಂದ್ ಮಕ್ಳಿಗ್ನು ಅದೇ.
ನಂದು ಯೂಟ್ಯೂಬ್ ಚಾನಲ್ ಅದ ರೀ, Ambika Santosh kutumba ಅಂತ್ರಿ. ಹೌದ್ರಿ, thank you, thank you so much, thank you. ಹೌದೇನ್ರಿ?
ನಾ ಅದೇ ಅಂದ್ರೆ ನಮ್ಮ ಮನ್ಯಾಗ ಮೇಡಮ್ ಅವ್ರು ಇಲ್ಲಿ ಬಂದಾರ ನೋಡು ಯಾಕೆ.
ಹೌದ್ರಿ, thank you thank you so much. ನಮ್ಮ ಮನುಷ್ಯ ಅಂತ ಇನ್ಸ್ಟಾಗ್ರಾಮ್ದಾಗ ಹಾಕ್ತೀನಿ, ಎಲ್ಲರೂ ಬರ್ರಿ.
ಹಾಕಿ.
ನೀವು ನಮ್ಮ ಮನೆ ಓಕೆನಾ?
ರೈಟ್ ರೈಟ್. ನಿಮ್ದು
ಹ್ಞೂ, ನಾವ್ ಇದೇ ಹೌದು.
ಚೌಡಾಪುರದವ್ರೆ. ಜನಮ್ಗೆಲ್ಲ ಇವತ್ತು ಇವ್ರದ್ದು ಮುಂದೆ ಐತ್ರಿ, ಇವತ್ತು ಅದಕ್ಕೆ ಹೋಗಿದ್ದೀವಿ.
ಹೌದು.
ನಿಮ್ಗೆ ಫೋನ್ ಮಾಡ್ತೇವೆ, ನಿಮ್ಮ ನಂಬರ್ ಕೊಡ್ರಿ.
ನಂಬರ್ ನಂಬರ್ ಏನ್ ಮಾಡಿ ಇನ್ಸ್ಟಾ ನೋಡ್ರಿ. ನಮ್ಮ ಸಬ್ಸ್ಕ್ರೈಬರ ನಮ್ಮ ಅಣ್ಣ ತಮ್ಮದವ್ರು ಸಿಕ್ಕಿರು. ಸೊ ಈಗ ಅವ್ರಿಗೆಲ್ಲರಿಗೆ ಮಾತಾಡ್ಕೊಂಡು ನಮ್ಮ ಬಸ್ ಸ್ಟ್ಯಾಂಡ್ದಾಗ ಬಂದೀವಿ ನೋಡ್ರಿ, ಚೌಡಾಪುರ್ ಬಸ್ ಸ್ಟ್ಯಾಂಡ್ದಾಗ. ಗಡ್ಬಡ್ಲೆ ರೆಡಿ ಆಗಿ ನೋಡ್ರಿ ಫ್ರೆಂಡ್ಸ್. ಕಾಜಲ್ ಅದು ಏನೂ ಹಚ್ಕೊಂಡಿಲ್ಲ, ಲೈನರ್ ಇಲ್ಲ, ಏನಿಲ್ಲ. ನಾರ್ಮಲ್ ಆಗಿ ಒಂದು ಲಿಪ್ ಬಾಮ್ ವಿತ್ ಸಿಂದೂರ್ ಬಿಂದಿ ಹಚ್ಕೊಂಡ್ ಕೇಸಿಂದ್ರ ಹೊಂಟಿ ನೋಡ್ರಿ. ನಾನು ಹೂವು ಹಾಕೋತೀನಿ ಒಂದಿಷ್ಟು ನೋಡ್ರಿ. ಇಲ್ಲಿ ನಾ ಒಬ್ಬಾಕಿ ಮುಂದ್ ಕೂತೀನಿ, ಅತ್ತಿ ಮಾಮ ಎಲ್ಲ ಹಿಂದ್ ಕೂತಾರ. ಮಿಕ್ಕು ಇಬ್ರು ಸಾಬಾರ ಅಜ್ಜಿ ತಾತ ಬಲಿ ಒಬ್ಬರು ಹಿಂದ್ ಕೂತಾರ, ನಾ ಮುಂದ್ ಕುಂತೀನಿ. ಜಲ್ದಿ ಜಲ್ದಿ ಹೋಗ್ಬೇಕ್ರಿ, ಭಾಳ ಲೇಟ್ ಆಗ್ಬಿಟ್ಟಿವಿ ಈಗ ನಾವು. ಆಯ್ತು, ಇದು ಆದ್ವಾಗ ಸೀದಾ ಊರಿಗೆ ಹೋಗ್ಬಿಡೋದು.
ನಡು ರೋಡಿಗೆ ಕಣ್ ಕಾಣಲ್ಲ ಮಣ್ ಕಾಣಲ್ಲ.
ಬತ್ ನೋಡ್ರಿ ನಮ್ ಕಲಬುರ್ಗಿ ಬಸ್ ಸ್ಟ್ಯಾಂಡ್. ಈಗ ಬರ್ತಾರ ನೋಡ್ರಿ ಇವರೆಲ್ಲರು. ಅವರೆಲ್ಲರ ನನಗೆ ಹೊಂಟದ್ ನಿದ್ದಿ ಹೊಂಟಾರ ನೋಡ್ರಿ ಇವರೆಲ್ಲರು. ಬರ್ರಿ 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 ಬರ್ರಿ.
ಅವನು ಅವನು ಒಂದ್ ಇಬ್ರು ಆತದ.
ಅಂಕಲ್ ಹ್ಮ್ ತುಪ್ಪ ಹಾಲ ಮೊಸರ.
ಆಕಳ ಆಕಳ ಒಂದ್ ಆಕಳ ಒಂದ್ ಎರಡು, ಎಮ್ಮಿ ಒಂದ್ ಎರಡು, ಒಂದೆರಡು ಕುರಿ.
ಹ್ಮ್ ರಾಟಿ. ಹ್ಮ್ ನೋಡ್ರಿ ಅಂಕಲ, ಅಂಕಲ ಈ ಕಡೆ ಅಂಕಲ್ ಅಟ್ಟಿ ಇರತ್ತಾರ ನೋಡ್ರಿ.
ಎಲ್ಲ ತೋಲಕ್ ರೊಕ್ಕ ಎಲ್ಲಿ ಬರ್ತಾವ ರೊಕ್ಕ?
ಅಂಕಲ್ ಅಂತಾರ, ಆಯ್ತು ನೀವೆಲ್ಲ ಮಾಡ್ತೀರಿ ಸುಮ್ ಕುಂದ್ರಿ ಅಂತಾರ.
ನಾವ್ ಬರ್ತೀನಿ ಅಂತ ಓಡ್ಯಾನ.
ಈಗ ಯಾಕೆ ಬರ್ತದ ಓಡಾಡಂಗ. ನಿಂದಿರ್ತದ ನಿಂದಿರ್ಸ ಅಣ್ಣ ಮುಂದೆ ಬಿ ನಿಂದಿರ್ಸಿಲ್ಲ.
ಯಾವಾಗ ಕೂಡ್ತಿಲ್ಲ? ಐದು ನಿಮಿಷ ಅಲ್ಲಿ ಕೊಡ್. ಐದು ನಿಮಿಷ ಬಂದು ತೋತೀನಿ. ಆ ಹತ್ತು ಕಮ್ ಚಾರ್ ರೂಪಾಯಿ.
ಇವೆಲ್ಲ ಹಳಿ ಮನಿಗಳು ಅವ ನೋಡ್ರಿ, ಎಷ್ಟ್ ಚಂದ ಕಾಣಿಸ್ತಾವ ನೋಡಕ್. ಇವ್ ಮನಿ ನೋಡ್ರಿ ಅಂಕಲ್, ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡಕ್. ಕದು ನಮ್ಮ ಮೈದಾನ ನಮ್ ತಂಗಿ ನೋಡ್ರಿ ಇವ್ರು. ಈ ಕಡೆ ಕೊನೆ ನಿಂತವ್ರ ನಮ್ ನಾದ್ನಿದವ್ರಿ, ಈ ಕಡೆ ರೆಡ್ ಶರ್ಟ್ದಾಗ ನಮ್ಮ ಮಾಮವ್ರಿ. ಮಾಡ್ರಿ ಮಾಡ್ರಿ ಬಾಲತನ ಮೈದಾನ ಫಸ್ಟ್ ಇವ್ರದ್ದು ಅಲ್ಲಿ ಎಲ್ಲರ್ದು.
ನನ್ ಜೊತೆ ಮಾಡ್ತಿಲ್ಲ ಬ್ಯಾಂಗಲ್ ಬಂಗಾರಿ ನಿಂದ್ರು ಒಂದ್ ಮುಖ ಹೊರಸು.
ಹಲ್ಲಿ ಎಸ್ ಬಂದಾವ ಹಲ್ಲು.
ಅವೆಲ್ಲನ ಅಥರ್ವ ನೋಡ ಮಮ್ಮಿ ನೋಡ. ನಿಮ್ ತಮ್ಮ ಏ ನಿಮ್ ತಮ್ಮ ಎಲ್ಲನ ಏ ಮನ್ಯಾಗ ಅನ್ಬೇಕ ನಾ ಅದಕ್ಕೆ ಅದನ್ನ ಮಳೆಗೆಲ್ಲ ಬಿಟ್ಟು ಬಂದ್ರೆ ಏನಂತ ಕೇಸಿನ.
ಡ್ಯಾನ್ಸ್ ಮಾಡ್ಲಕ್ ಬರ್.
ನೀನ್ ಎಷ್ಟನೇ ಕ್ಲಾಸ್ ಓದ್ತಿ?
ಏ ಜೋಕಾಲಿ ಆಡ್ಲಸ್ಲಿಲ್ಲ
ಪಪ್ಪಿ ಕೊಡು ಒಂದು, ನಂಗೊಂದು ಪಪ್ಪಿ ಕೊಡು.
ನಿಮ್ಮ ಅತ್ತಿ ಹೇಳಲೆ.
ಯವ್ವಾ ಪ್ರಿಯಾ ಕಿಲ್ಲ ನೋಡು. ಈ ಕಡೆ. ಇಲ್ಲಿ ಇಲ್ಲಿ ಇಲ್ಲಿ. ಇದು ಏನು ಬದ್ಲ ಪೂರ ಆಯ್ತು. ನನ್ನ ಮಗ ನಿನಗ್ ಕೊಡ್ತಿದ, ನಿನ್ನ ಮಗ ನನಗ್ ಕೊಟ್ಬಿಟ್ಟರು. ಹೌದು ಪಪ್ಪಿ ಕೊಡ್ತಿ?
ಏ ಲಿಪ್ಸ್ಟಿಕ್ ಟೇಸ್ಟ್ ಬರ್ಲತ್ತದ.
ಓಯ್ ಲಕ್ಷ್ಮಿ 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 ಬಾ ಬಾ.
ಕಾಜಲ್, ಐಲೈನರ್. ज्यादा खूबसूरत लगोगे.
ಚಂದ ನೋಡಿ ಎಲ್ಲರೂ. ಇವು ಪೆನ್ ಬೇಕಂತ ಮಾಮನ್ ಪೆನ್ ಬೇಕು. ಬಾ ಬಾ ಬಾ.
मम्मी का, सुनो, काजल आईलाइनर ऐसा जो समय को मार दे.
ಹ್ಮ್ ಚಿಕ್ಕಿಗೆ ನೀ ಯೋಚನೆ ಮಾಡತ್ತಾರ ಇವ ಯಾರನ ಅಂತ.
ಆಯ್
ಯಾನು ಯಾನ್ ಯಾನ್
ಏ ಅಥರ್ವ ಈಕಿ ಯಾರಲ್ಲೇ? ಈಕಿ ಯಾರಳ?
ಇವ ಅಥರ್ವ ಅಥರ್ವ ಯಾರಳ ಯಾರಳ ತಂಗಿ ಬಾ ಇಲ್ಲಿ ಬಾ.
ಈಕಿ ಯಾರಳ?
ತಂಗಿ ಬಂದ್ ಕೊಡ್ತೀನಿ ಬಾ.
ಏ ನೋಡ್ರಿ ಇವ ಮನೋಜನ ಮನೋಜ.
ಕುಂದ್ರ.
ಏ ಚಿಕ್ಕು ಅವ್ರ ತಂಗಿದು ಅಣ್ಣ ತಂಗಿದು ಫೋಟೋ ತೆಗಿ.
ಹಾ
ತಂಗಿ ಪಪ್ಪಿ ಕೊಡು, ತಂಗಿ ಫೋಟೋ ತೆಗಿ.
ಈ ಕಡೆ ಈ ಮಟ್ ಈ ಈ ಮಟ್ ಈ ಈ ಹಾ ನೋಡ್ರಿ ಈಗ ಆಡ್ಲತ್ರಿ ಇವ್ರ ಗೊಂಬೆನೆ.
ಯಾ ಹ್ಮ್ ಗೊಂಬಿ ಒಳಗ ಗೊಂಬಿ, ಗೊಂಬಿ ಒಳಗ ಗೊಂಬಿ ಗೊಂಬಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಆಯಿ ಹಾಯ್ ಮಾಡ, ಹಾಯ್ ಹಿಂಗ್ ಮಾಡ್. ಹಾ ಹಂಗ್ ಮಾಡ್ಬೇಕು ನೋಡ್ರಿ.
ನಮಸ್ಕಾರ ಮಾಡ್ತಾನ ಅದೇ ನೋಡಿ. ಈಗ ನಿಮ್ಮ ಆಯಿ ಫೋಟೋದಾಗ ನೋಡ್ತಾಳ, ನಮಸ್ಕಾರ ಮಾಡಿ ನೋಡಲಿಕ್ಕೆ. ಈಕೆ ನಮ್ ಸಣ್ಣ ಆದ್ನೀರಿ. ಇವ್ರದ್ ನೋಡ್ರಿ, ಇವ್ರದ್ ಎಷ್ಟದ ಬಾರೇ ಎಲ್ ತೆಗ್ಯಾಮೆ. ಇಲ್ಲಿ ನೋಡ್ರಿ, ಇವ್ರೆಲ್ಲ ನನ್ ಮೆಗಣಿದವ್ರಿ. ಈ ಈಕಿ ದೊಡ್ಡಾಕಿ, ಈಕಿ ಸಣ್ಣಾಕಿ, ಎಲ್ಲಕ್ಕಿಂತ ಸಣ್ಣಾಕಿ ಪೋರಿ ನಾನೇ ರೀ. ಎಲ್ಲಕ್ಕಿಂತ ಸಣ್ಣ ಹುಡುಗಿ ನಾನೇ ಇದ್ದೀನ್ರಿ.
ನಿಮ್ಮ ಮಾಮ ನೋಡಿ ಏನಲ್ಲ.
ನನ್ಕಿಂತ ಸಣ್ಣಾಕಿ ಈಗ ಅಲ್ಲ ಹೇಳರಿ, ನನ್ಕಿಂತ ಸಣ್ಣಾಕಿ ಇಲ್ಲಿ ಬಂದಾಳ್ರಿ. ಮತ್ತೆ ಯಾರ ನೋಡ್ರಿ, ಕದ್ದಿ ಕದ್ದಿ ಫೋಟೋ ತಕೊಲತ್ತಾರಿ ಫ್ರೆಂಡ್ಸ್. ಏನ್ ನೋಡ್ರಿ ಇವ್ರು ಎಲ್ಲಿ ಇ- ಇ- ಇನ್ನ ಮೋಡ್ ಹೋತಾರ ನೋಡ್ರಿ ಇವ್ರು, ಹಂಗ್ ಫೋಟೋ ತಕೊಲತ್ತಾರ ನೋಡ್ರಿ.
ಹ್ಯಾಪಿ ಬರ್ತ್ಡೇ.
ಇವ್ರೇ ಹೊಸ ದಂಪತಿಗಳಾಗ್ಯಾರ್ರಿ, ಮನ್ ಮನೆ ಮದ್ವಿ ಆಗ್ಯಾರ. ವಿಶ್ ಮಾಡ್ರಿ ಎಲ್ಲರೂ.
ಹಾಯ್ ಎಲ್ಲರೂ, ನಮ್ಮ ತಂಗಿ ಸಪೋರ್ಟ್ ಮಾಡ್ರಿ ಪ್ಲೀಸ್,
ಯವ್ವಾ
ಲೈಕ್ ಮಾಡ್ರಿ.
ಯವ್ವಾ ಹಾರ್ಟ್ ಅಟ್ಯಾಕ್ ಬರಂಗದ ಬಿಡೆ, ಶುಗರ್ ಆತದ ಮತ್ತ.
Oh my God, oh my God, happy birthday.
ನೋಡ್ರಿ ನಾವ್ ಮೂರು ಮಂದಿಗ್ ನೋಡ್ರಿ, ನಮ್ ಖಾನ್ದಾನ್ದಾಗ ಏನ್ ಮಾಡ್ರಿ ಗೊತ್ತಿ, ಮೂರ್ ತ್ರಿಮೂರ್ತಿಗಳಂತ್ರಿ ನಾವು. ಮೂರು ಮಂದಿ ಸೊಸಿದವರು. ಮುಂದ್ ಹೇಳಾರಿ ನೀವು ತಿಳ್ಕೋರಿ.
ಅರೆ ಹೇಳ ಏನ್.
ನೋಡ್ರಿ, ನಮ್ ತಂಗಿದು ಕುಬ್ಸ ಕಾರ್ಯಕ್ರಮ ಅದ ರೀ. ಈಕಿ ನಮ್ ಖಾನದ ಈಕಿ ಸಣ್ಣಾಕಿ. ಸೊ ಎಲ್ಲರೂ ಈಕಿ ಆಶೀರ್ವಾದ ಮಾಡ್ರಿ, ಚಂದ ಇರ್ತ ಪುಂಡ್ ಪುಂಡ ಪುಟಾಣಿ ಹುಡುಗ ಅಲ್ಲಿ ಹುಡುಗಿ ಅಲ್ಲಿ ಏನೇ ಅಲ್ಲಿ ಚಂದ ಆಗ್ಲಿ ಅಂತ. ಏ ಬಾರೆ.
ಸ್ಟಾಪ್ it. ನೋಡ್ರಿ ಫ್ರೆಂಡ್ಸ್, ನಮ್ಮ ಅತ್ತಿ ಪ್ರಿಯ ಅತ್ತಿ ಅಳ ನೋಡ್ರಿ ಫ್ರೆಂಡ್ಸ್.
ಬಾರೋ. ಪ್ರಿಯಾ ಪ್ರಿಯಾ ನೋಡ್ರಿ ಈಕಿ ಅಂತ.
ಬಾಯ್.
ಹಾಡ ಹಾಡ್ಬೇಕಾಗ್ತದ. ಪ್ರಿಯಾ ಪ್ರಿಯಾ ಓ ಪ್ರಿಯಾ ಪ್ರಿಯಾ ಅಂದಾಗ ಈಗ ಈಗ ದೊಡ್ಡವರಾಗ್ಯಾರ, ಈಗ ಗೊತ್ತಾಗ ಮಾಡಾರ ಅವ್ರು ನಿಮ್ ಜೊತೆ. ಅವಾಗ ಸಣ್ಣವ್ರಿದ್ದರು. ಬಟ್ ಅವಾಗ ಪಪ್ಪಿ ಕೊಡು ಮತ್ತೊಂದು.
ಆರಾಮ್ಸೆ.
ಏನದ ನಿಮ್ಮ ಮಮ್ಮಿ ಕಲ್ಸಾಳೇನು?
ಏ ನಾವು
ನೋಡ್ರಿ, ಊಟದಾಗ ಏನೇನದ? ಗುಲಾಬ್ ಜಾಮೂನ ಹಾಕು, ಮತ್ತ ಹೋಳ್ಗಿ, ಇದು ಪಲ್ಯ ಯಾರ್ ಹಚ್ಲತ್ತಾರ? ಜರ ಜರನೇ ಹಚ್ರ. ಪನ್ನೀರ, ಬದ್ನಿಕಾಯಿ ಜರಾನೆ ಹಚ್ರಿ ಸೈಡಿಗೆ. ಹ್ಮ್ ಇದು ಏನಂತಾರ, ಉದ್ರ ಪಿಟ್ಲ ಅಲ್ರಿ, ಚಪಾತಿ ಒಂದ್ ಜರಾನೆ ಕೊಡ್ರಿ. ದಪಾಟಿ, ಇದು ಹಿಂಡಿ ಸೈಡ್ ಸೈಡಿಗೆ ಹಚ್ಚಿ. ಇದು ಸಜ್ಜಿ ರೊಟ್ಟಿ. ಇದು ಹಾಕೋರು ಶ್ರೀ ಮಹಾನ್ ವ್ಯಕ್ತಿ ಸಚಿನ್. ಅಸು ಸಚಿನ ಕೈ ಏ ದರ ಇಲ್ಲಿದಿನ ವಿಡಿಯೋ ಮಾಡಲಾಗೀನಿ.
ಗೈಸ್, ಇಲ್ಲಿ ನಮ್ಮ ಮಮ್ಮಿ ಊಟ ಮಾಡತ್ತ, ನಮ್ಮ ಮಾಯಿ, ನಮ್ಮ ಇನ್ನೊಬ್ಬಕಿ ಆಯಿ ಮತ್ತು ನಮ್ಮ ತಾತ. ಇಲ್ಲಿ ಇಲ್ಲಿ ಚುಪ್ಪಿ, ಇಲ್ಲಿ ನಮ್ಮ ಚಾಚು, ಇಲ್ಲಿ ನಮ್ಮ ಅಣ್ಣ. ಏ ಗೈಸ್, ಪೂರಾ ಪಂಚಾಯತ್ ಪೂರಾ ಪಂಚಾಯತ್ ಇಲ್ಲೇ ಅದ. ಪಂಚಾಯತ್ ಮಾಡ್ಲತ್ತಾರ. ಅಲ್ಲಿ ಪಂಚಾಯತ್ ಹೆಡ್ಡರ, ಇವ್ರು ಬಿ ಹೆಡ್ಡರ, ಇವ್ರು ಬಿ ಹೆಡ್ಡರ, ಮೂರು ಜನ ಹೆಡ್ಡರ. ಎಲ್ಲಿ ನೋಡ್ರಿ ಎಲ್ಲರೂ, ಸಚೀಚ್ ಚೀಚ್ ಚೀಚ್. ಏ ನೋಡ್ರಿ, ಆಯ್ತು.
ನೋಡ್ರಿ, ಎಲ್ಲರೂ ಜೋಡಿ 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 ಮ್ಯಾಗ ಕೂತಾರ್ರಿ. ಸಂತೋಷ್, ನೀವು ಒಬ್ರೇ ಇಲ್ಲ ಸಂತೋಷ್, ನಾನು ಭಾಳ ಮಿಸ್ ಮಾಡ್ಕೊಳತ್ತೀನಿ. ನಿಮ್ ವಿಡಿಯೋನೇ ತೋರಿಸ್ತೀನಿ. ಈ ಸಂಜೆ ಹೋಗಿ ಅಕ್ಕಿ ತೋರ್ಸೋ, ಯಾರಿಗೆ ತೋರ್ಸ್ಬೇಡ, ಅಕ್ಕಿ ತೋರ್ಸೋ.
ಹಂಗೆ ಹೋಗು. ಏ.
ಇಲ್ಲ, ಚಿಕ್ಕಿಗ್ನು ಹೇಳಲ್ಲಿ, ಆದ್ರೆ ರಘುವನೇ ಇಲ್ಲ. ಚಿಕ್ಕಿಗ್ನು ಚಿಕ್ಕಿ ಚುಕ್ಕಿ ಚಿಕ್ಕಿ ನೋಡ್ ಹ್ಯಾಕ್ ಬರ್ತದ ನೋಡ್. ಆಕಿನ ಹೆಸ್ರು ಚುಕ್ಕಿ ಇಟ್ಟಾಳತ್ರಿ ನಮ್ ನಾದಿನಿ.
ಮತ್ತಿದರ್ ಗ್ರೂಪ್ಗಳಾಗ್ಯಾವ್ರಿ. ಅದರ ನಾವು ಸೊಸಿದರ್ ಒಗ್ಗಟ್ಟಿದೀಗ ಒಗ್ಗಟ್ಟದಲ್ಲಿ ಬಲವಿದೆ ಇಲ್ಲಣ್ಣ ಬಸಮ್ಮಕ್ಕ. ಏ ಅತ್ತಿದರ್ದು ಟೂ ಡಿವೈಡ್ ಆಗ್ಯದ. ಅದ್ರ ನಾವು ಸೊಸಿದವ್ರು ನೋಡಿ ಎಲ್ಲರ ಜೊತೆನೆ ಕೂತೀವಿ. ಈಕಿ ಮಾರಿ ಯಾಕೆ ಕುಸ್ಕೋತಾಳೆ ಮಾತ್ ಮಾತಿಗೆ ಬರೇ ಮಾರಿ ಕುಸ್ಕೋತಾಳ ನೋಡು. ಅಕ್ಕಿ ಬೇಕಾದ್ ನಾಟಕ ಮಾಡ್ತಾಳ್ರಿ ಫ್ರೆಂಡ್ಸ್, ಇಗ್ನೋರ್ ಮಾಡ್ರಿ. ಅಕ್ಕಿ ಅಕ್ಕಿ ನೋಡ್ಬೇಡ್ರಿ ಯಾರು.
ಹೊಟ್ಟೆ ನೋಡಿ, ತಗೊಳ್ಳಿ ಬ್ರೋ. ಸ್ವಲ್ಪ ಹೆಡ್ ಕ್ಲೋಸ್, ಹೆಡ್ ಟಚ್ ಮಾಡಿ, ಹೆಡ್ ಟಚ್ ಮಾಡಿ ಬ್ರೋ.
ಯಾರ ಗೊತ್ತಿಲ್ಲ ಇಲ್ಲ ಯಾರ ಹೇಳ ಮೇಡಮ್.
ಮಾಶಿ.
ಮಾಷಿ ಹೇಳ, ಅತ್ತಿ ಹೇಳ.
ಅತ್ತಿ.
ಹ್ಞೂ ಅತ್ತಿ ನಾಚ್ಕೊಂಡು ಹೇಳೋದು. ಪ್ರಿಯಾ ಅತ್ತಿ ನೆನ್ಪಾಡ್ರಿ, ಪಪ್ಪಿ ಕೊಟ್ಟಿದ್ದು ಸಣ್ಣಗಿದ್ದಾಗ ಇಷ್ಟ ಇದು ಮಾಡ್ತೀರಿ. ಈಗ ನೋಡ್ರಿ ದೊಡ್ಡವ್ರಾಗ್ಯಾರ, ಈಗ ಪ್ರಿಯಾಗ ಮಕ್ಕಳಾಗ್ಯಾರಪ್ಪ, ಅದಕ್ಕ ಅತ್ತಿ ಫುಲ್ ಬಿಸಿ ಆಗ್ಯಾರ. ಹಾ ಏನ್ರು
ಯಪ್ಪೋ, ಅತ್ತೆ ನೆನ್ಪಾರಿಲ್ಲ ಬಿಡು.
ಅಯ್ಯ ಅತ್ತಿ ಹ್ಞೂ ಮತ್ತ ಆಕಿನ ಮಕ್ಕಳಾಗ್ಯಾರಪ್ಪ. ಮತ್ತ ಈಗ ನಿಮ್ಗಂದ್ರೆ ಹೆಂಗ ಹೇಳು?
ನೆನ್ಪಾರಿಲ್ಲ.
ಯವ್ವ ಶ್ವೇತಾ ಏನ್ ಫೋನ್ ನೋಡ್ತಾಳೆ ಈಕಿ?
ಅವ್ವ ನೋಡ್ತಾಳೆ ಅವ್ವ.
ಯಾರಿದು? ಇದು ಯಾರ ಮಮ್ಮ ಇದು? ಈ ಶಾನೆ ಕೂಶ, ಈ ಶಾನೆ ಕೂಶ ಯಾರಮ್ಮ ಯಾರೇ?
ಈಗ ಚಿಕ್ಕಿ ಈಗ. ಅಯ್ಯೋ.
ಚಿಕ್ಕು ಈಗ ನೋಡ್ರಿ ಇಲ್ಲಿ ಮಹಾಲಕ್ಷ್ಮಿ ಗುಡಿಗೆ ಬಂದೀವಿ ನೋಡ್ರಿ ನಾವು. ನಾ ಇಲ್ಲಿದ್ದೀನಿ
ಏನೇ?
ನೋಡ್ರಿ.
ನೋಡಿ ಗಾಯ್ಸ್, ವಿಡಿಯೋ ಶೂಟಿಂಗ್ ಆಲತ್ತದ. Start start.
ಆ ನೋಡ್ರಿ ನಮ್ ತಂಗಿಗೆಲ್ಲರೂ ಆಶೀರ್ವಾದ ಮಾಡ್ರಿ. ಹಾ ಈ ಕಡೆ ಎಲ್ಲರೂ ಅಲ್ಲಿಗೆ ಮಾಡ್ರಿ. ಕಲ್ಲೋಣ ನನ್ ಮಗನಿಗೆ ಹೊಡಿತಾನಲ್ಲ. ಹಾ ಹೊಡಿತಾನ ನೋಡ ಅವನಿಗೆ.
ಈಗ ನೀವು ಏನೂ ಇಲ್ಲ, ನಮ್ದು ಗಂಡ ಭಾಳ ಐತಿ ಈಗ.
ಆ ಹೇಳಲ್ಲಿ ಈ ದಿನ ಚಿಕ್ಕಿ ಮುಂದೆ ಯಾರಿಲ್ಲ ಅಂತೀವಿ, ಎಟ್ರ ಸುಳ್ಳ ರೇಡಿ ಮತ್ತಿ. ಈ ದಿನ ಚಿಕ್ಕಿ ಮುಂದೆ ಯಾರಿಲ್ಲ ಅಂತೀವಿ.
ಹೌದು ಬಿಡ, ಇವ್ರು ನಮಗ್ ಚಲೋನ ನೋಡಿ ನಮ್ಮ ಮೊಮ್ಮಕ್ಕಳಿಗೆ.
ಯವ್ವ ನನ್ ಮ ನನ್ ಮಗನಿಗೆ ಹೊಡಿತಿ. ಹೇಳ ಇದು, ಹೇಳ ನಾನೇ ಇದ್ದೀನಿ ಅವ್ರ ಮಮ್ಮಿ, ನಿನಗಿನ್ನ ಗೊತ್ತಿಲ್ಲ.
ಯಾರಿದ್ರೆ ನಮಗೇನು?
ನಿಮ್ಮ ಮಮ್ಮಿ ಕೇಳ ಯಾರಿದ್ದೀನಿ. ಏ ಹೋಗಿ ಬ್ಯಾಂಗಲ್ ಬಂಗಾರಿ ಅದ್ರ ಕರಗ್ತಿರೋದ. ಏನ್ ಕರ್ಗಲ್? ಬ್ಯಾಂಗಲ್ ಬಂಗಾರಿ ಇಲ್ಲ, ಸ್ಯಾಂಗಲ್ ಬಂಗಾರಿ ಇಲ್ಲ, ಒಣ ಬಂಗಾರ. ಹ್ಞೂ, ನೋಡಿರಿ ಇಲ್ಲಿ ನೀವು. ಅಣ್ಣ, ಆ ಹುಡುಗಿ ಅಳ್ಳತ್ತದ್ರಿ, ಆ ಹುಡುಗಿ ಅಳ್ಳತ್ತದ್ರಿ. ಆಕಿನ್ ಕೇರೆ ಇಲ್ರಿ ಒಟ್ಟ. ಇವನಿಗೆ ಬರೇ ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಹತ್ತದ. ಏ ಯಾಕೆ ಡ್ಯಾನ್ಸ್ ಮಾಡ ಅನ್ಬೇಕಿತ್ತಿಲ್ಲ ಹತ್ತರ್ವ. ಏ ಅವ್ರ ಝೂ ಇದು ಹಾಕೋತ ಸೂದ. ಆಯ್ತು, ಈಗ ಫಂಕ್ಷನ್ ಮುಗ್ದೆ ಎಲ್ಲರೂ ಹೊಂಟಾರ ನೋಡ್ರಿ ಈಗ. ಹಾಯ್ ಬಾಯ್ ಎಡ್ಡು ಮೇಡಮ್ ಜೊತೆ ಜೊತೆನೆ. ಹಾಯ್ ಮತ್ತು ಬಾಯ್ ಎಲ್ಲ ಎಡ್ಡು. ನಡಿ ನಡಿ. ನಮ್ಮ ಮಾಮ ಆಟೋ ತೊಗೊಂಡ್ ನಿಂತಾರ, ಇವ ಸೂಸ್ ಹಾಕೋಕ್ ನಿಂತಾನ ನೋಡ್ರಿ ಈಗ. ಆರಾಮಪ್ಪ? ಏನ್ ಇಷ್ಟೊತ್ತನ ಆದ್ಬೇಕು ಈಗ ಸಿಗ್ಲತ್ತಿ ಹೋಗೋ ಟೈಮ್ನಾಗ. ಹೌದು, ಹ್ಮ್, ಆರಾಮ್ ನೋಡಪ್ಪ. ಇವ್ರು ಬಂದಿಲ್ಲ. ಬಾ ಬಾ ನಡಿ, ಕರ್ಕೊಂಡು ಹೋಗ್ತೀನಿ ನಡಿ. ಒಳಗೆ ಅದ ಎಲ್ಲ, ಒಳಗೆ ಅದ.
ಏನ್?
ಹೌದು.
ಅರೆ ರೇ, ವಡಪಾವ್ ವಡಪಾವ್ ವಡಪಾವ್.
ನಡ್ರಿ, ಆಯ್ತಾಯ್ತು ನಡ್ರಿ. ಹಾ ಆಯ್ತು ನಡ್ರಿ. ನಮ್ ಕಲಬುರ್ಗಿದು ಬಸ್ ನಿಲ್ದಾಣಕ್ಕೆ ಹೊಂಟೀವಿ ನೋಡ್ರಿ ನಾವು. ಏ, ಯಾರು ನೀ ಇವಾಗ ಕೊಡ್ಲಿ?
ಮಮ್ಮಿ, ಒಂದ್ ಬಾದಾಮ್ ಮಿಲ್ಕ್ ತಗೋ, ಒಂದ್ ಬಾದಾಮ್ ಮಿಲ್ಕ್.
ಇವ ಬಾದಾಮಿ ಮಿಲ್ಕ್ ಎಷ್ಟು? ಇದೇನು
ಇದು ಇದಿಲ್ಲ, ಅದು ಅದು ಕ್ರೀಮ್ ಬೆಲ್ದು, ಅದು ಕ್ರೀಮ್ ಬೆಲ್ದು, ಕ್ರೀಮ್ ಬೆಲ್.
ಇದೇನು ಅಣ್ಣ? ಅದು ಕ್ರೀಮ್ ಬೆಲ್ಲ ಅಂತ ನೋಡ್ರಿ.
ಅಲ್ಲ, ಆ ಫ್ರಿಜ್ನಾಗ, ಅದ್ರಾಗ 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 ಮ್ಯಾಗ.
ಇದು ನಡಿ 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 ನಡಿ.
ಹ್ಮ್.
ನೋಡ್ರಿ ಫ್ರೆಂಡ್ಸ್, ಇವತ್ ನಾ ಫಸ್ಟ್ ಟೈಮ್ ಯಾಕಡೆಯಿಂದ ಬಂದೆ, ನಾನು ಈ ಕಡೆಯಿಂದ ಬಂದೆ ಕಿಟಕಿಯಾಗಿಂದ.
ಅವ್ರ ತಾತ ಕುಂದರ್ಸಾರ ಅವ್ರಿಗೆ.
ಸಿದ್ಧ ಒಳಗ್ ಬಂದೆ ನೋಡ್ರಿ ಸಿದ್ಧ.
ಬಾ ಖತರ್ನಾಕ್ ಸೀನ್ ಇತ್ತು ಫ್ರೆಂಡ್ಸ್, ಹೇಳಪ್ಲೇ ಇಲ್ಲ ಬಿಲ್ಕುಲ್ ಬಿ.
ಅಲ್ಲಿ ನೋಡ್ರಿ.
ಟಿಕೆಟ್ ತೆಗ್ಸ್ಲತ್ತಾರ ಈಗ ನಮ್ಮ ಮಾಮವ್ರಿ. ಟಿಕೆಟ್ ತಕೊಲಕತ್ತೀವ್ರಿ ನಾವು ಕುತ್ ಕೆಸಿನಾಗ. ಗುಲ್ಬರ್ಗ ನಿಂತೀಗ ಚೌಡಾಪುರ್ ಹೋಲತ್ತೀವ್ರಿ. ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಬರ್ದಾರ ನೋಡಿ.
ಮಮ್ಮಿ, ಈಗ ಪುಟ್ಟಿ ಅಂತ ಪುಟ್ಟಿ.
ಹ್ಮ್ ಎಲ್ಲರೂ ನಿದ್ದೆ ಮಾಡತ್ತಾರ ಈಗ. ನಮ್ಮ ಅತ್ತಿ ಮಾಡಲ್ಲ ಈಗ ಸುಮ್ಮನೆ. ನೋಡ್ರಿ, ಪಾನಿಪುರಿ ಪಾಪಡ ತಿಂತೀನಲ್ಲತ್ತಾರ ಇಬ್ರು ಸಾಬ್ರು. ಈಗ ತಿನ್ರಿ ಇಬ್ರು. ಹೆಂಗದ ಚಿಕ್ಕುಟ? ಎಷ್ಟ? ಆ ಚಂದ ಮೇಕೆ ಹೆಂಗದ ಮಾಮ? ಆ ತಿನ್ರಿ. ನೋಡ್ರಿ, ನಮ್ಮ ಕಡೆದ್ ಬೇಕ್ರಿಗಳು ಹೆಂಗಿರ್ತಾವ್ರಿ ಈಗ. ಚಾಯ್ ಬ್ರೆಡ್ ತರುವಾಗ ಪಾವ್ ತಗೋತೀವಿ ನೋಡ್ರಿ. ನಿದ್ದೆ ಅಂದ್ರೆ ನಿದ್ದೆ ಹೊಂಟದ ನನಗೆ. ಎಲ್ಲಿ ಒಂದು ಸಲ ತಗೊಂಡಿನಿ, ಹೋಗ್ತೀನಿ.
ನೋಡ್ರಿ.
ನೋಡ್ರಿ, ಇಬ್ರು ತಿಲ್ಲತ್ತಾರ ನೋಡ್ರಿ ಪಾನಿಪುರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಮನೆಗೆ ಬಂದು ನನಗಂತೂ ಎಲ್ಲಿ ಒಂದು ಸ್ವಲ್ಪ ಸುಸ್ತು ಸುಸ್ತು ಅನ್ಸ್ಲತ್ತದ ನೋಡ್ರಿ ಫ್ರೆಂಡ್ಸ್. ಸೊ ಜಸ್ಟ್ ಕೂತ್ಕೇಸಿನೇ ನಾನು
ಬಿಸಿ ಬಿಸಿ ಪಡ್.
ನಾನು ಕೂತ್ಕೇಸಿನ ಕಮೆಂಟ್ಸ್ ನೋಡತ್ತಿದ್ದೆ. ಅದ್ರಾಗ ಭಾಳ ಚಂದ ಚಂದ ಕಮೆಂಟ್ ಹಾಕಿರಿ. ನಾಳೆ ಯಾರ ಬರ್ಡೇ ಅದ ಅಂದ್ರೆ ದೀಕ್ಷಾನ್ ಬರ್ಡೇ ಅದ, ಅಥವಾ ಆಕಿ ನನ್ನ ಲಿಟ್ಲ್ ಸಬ್ಸ್ಕ್ರೈಬರ್ ಹಳ, ಆಕಿನ ಫಸ್ಟ್ ಬರ್ಡೇ ಅದ. ಸೊ ಅವ್ರ ಮಮ್ಮಿ ಏನಂತಾರ ಮೆಸೇಜ್ ಮಾಡಿದ್ರು. ತೋ ದೀಕ್ಷಾ ಪುಟ್ಟ, happy birthday, God bless you. ದೇವರು ನಿನಗೆ ಒಳ್ಳೇದು ಮಾಡಲಿ, ನೂರಾರು ಕಾಲ ಸುಖವಾಗಿ ಬಾಳು. ನಿಮ್ಮ ತಂದೆ ತಾಯಿ ಏನು ಹೇಳ್ತಾರದು ಎಲ್ಲ ಕೇಳಿ ದೇಶಕ್ಕೊಂದು ಒಳ್ಳೆ ಪ್ರಜೆ, ಒಳ್ಳೆ ವ್ಯಕ್ತಿ ಆಗ ಅಂತ ಹೇಳಕ್ಕೆ ನಾನು ಆಶೀರ್ವಾದ ಮಾಡ್ತೀನಿ, ವಿಶ್ನು ಮಾಡ್ತೀನಿ. ಒನ್ಸ್ ಅಗೇನ್ ಹುಟ್ಟು ಹಬ್ಬದ ಶುಭಾಶಯಗಳು ದೀಕ್ಷಾ.